ನಮಸ್ಕಾರ ಎಲ್ಲರಿಗೂ, welcome back to my channel. ನಾ ಇವತ್ತು ಖಗ್ ಟಮಾಟಿ ಖಾರನ ಉತ್ತರ ಕರ್ನಾಟಕ ಸ್ಟೈಲ್ದಾಗ ಹೆಂಗೆ ಕುಡ್ತೀವಿ ಅಂತ ತೋರಿಸ್ತೀನಿ ಬರ್ರಿ. ನಾ ಇಲ್ಲಿ ಏನು ಮಾಡೀನಿ ಅಂದ್ರೆ ಒಂದು ಸ್ವಲ್ಪ ಜೀರಿಗೆ ತೊಗೊಂಡೀನಿ ರೀ. ಜೀರಿಗೆ ಮತ್ತು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಅಷ್ಟು ಮೆಣ್ಸಿನ್ಕಾಯಿ ತೊಗೊಂಡೀನಿ ರೀ. ಇವೆಲ್ಲ ಹಾಕಿ ಎಣ್ಣೆ ಹಾಕಿ ಕಬ್ಬಿಣ ತವಾಗ ಏನು ಮಾಡ್ತೀನಿ ಅಂದ್ರೆ ಚಲೋ ಹೊತ್ನಾಗ ಹುರ್ಕೋತೀನಿ ನೋಡಿರಿ. ನೀವು ಚಂದ ಎಣ್ಣೆ ಹಾಕಿ ಬೆಳ್ಳುಳ್ಳಿ, ಜೀರಿಗೆ, ಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಹುರ್ಕೋರಿ. ನಿಮ್ಗೆ ಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕು ಅಷ್ಟು ನೋಡಿ ಹಾಕೋರಿ. ನಾವು ಇಲ್ಲಿ ಒಂದು ಸ್ವಲ್ಪ ಮಾಡತ್ತೀನಿ ರೀ, ಹಾಗಾಗಿ ಥೋಡೆನೇ ಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ ರೀ. ನಾ ಇಲ್ಲಿ ಏನು ಮಾಡೀನಿ ಅಂದ್ರೆ ಕಲ್ಬತ್ತ ತೊಗೊಂಡೀನಿ ರೀ. ಕಲ್ಬತ್ತ ತೊಗೊಂಡು ಅದ್ರಾಗ ಅವಾಗೆ ಹುರ್ಕೊಂಡಿದ್ದೇವಲ್ಲ ರೀ ಹಗ್ ಟಮಾಟಿ, ಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಎಲ್ಲನೂ ಹಾಕಿ ಚಲೋ ಹೊತ್ನಾಗ ಜಜ್ಕೋಬೇಕು ನೋಡಿರಿ. ಇದಕ್ಕೆ ನಾ ಏನು ಮಾಡತ್ತೀನಿ ಅಂದ್ರೆ ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಜಜ್ಕೊಳತ್ತೇನೆ ರೀ ಕಲ್ಬತ್ತದಾಗ ನೋಡಿರಿ. ಈ ಟೈಪ್ ನೀವು ಚೆಂದಾಗಿ ಸಣ್ಣ ಆಗತಕ ಕುಟ್ಕೋರಿ. ಅದಕ್ಕೆ ನೀವು ಎಲ್ಲ ಕಲ್ಬತ್ತದಾಗ ಕುಟ್ಟದಂಗೆ ಬರಲ್ಲ ಅಂದ್ರೆ ಮಿಕ್ಸರ್ದಾಗ ಹಾಕ್ಕೋಬೋದು ರೀ. ಖರೆ ಮಿಕ್ಸರ್ದಾಗ ನಾವೇನು ಕೈಲೇ ಕುಟ್ಟಿ ಇದ್ರಾಗ ಕುಟ್ತೇವಲ್ಲ ರೀ, ಈ ಕುಟ್ಟಿದ ಟೇಸ್ಟ್ ಅದ್ರಾಗ ಬರಲ್ಲ ನೋಡಿರಿ. ಕಲ್ಬತ್ತದಾಗ ಕುಟ್ಟಿದ್ದ ಟೇಸ್ಟೇ ಬೇರೆ ಬರ್ತದೆ ನೋಡಿರಿ. ನಿಮ್ಮ ಕಡೆ ಕಲ್ಬತ್ತ ಇದ್ರೆ ನೀವು ಕಲ್ಬತ್ತದಾಗ ಕುಟ್ಟಿ ಮಾಡಿರಿ. ಕಲ್ಬತ್ತ ಇಲ್ಲಂದ್ರೆ ಮಿಕ್ಸರ್ದಾಗ ಹಾಕ್ಕೋರಿ ನೀವು, ಏನಾಗಲ್ಲ. ನಾ ಇಲ್ಲಿ ಕಲ್ಬತ್ತ ಅದ, ಹಾಗಾಗಿ ಕಲ್ಬತ್ತದಾಗೆ ಕುಟ್ಕೊಳತ್ತೇನೆ ನೋಡಿರಿ. ನಾ ಇಲ್ಲಿ ಚಂದ ಕಲ್ಬತ್ತದಾಗ ಸಣ್ಣ ಆಗತಕ ಕುಟ್ಕೋತೀನಿ ನೋಡಿರಿ ಖಾರನ. ಈ ಟೈಪ್ ನೀವು ಚೆಂದಾಗಿ ಕುಟ್ಕೋರಿ. ವಲ್ಲಂದ್ರೆ ಮಿಕ್ಸರ್ದಾಗ ಹಾಕೋತೀರ ಅಂದ್ರೆ ಮಿಕ್ಸರ್ದಾಗ ಹಾಕೋರಿ. ಆದ್ರೆ ಈ ಟೇಸ್ಟ್ ಬರಲ್ಲ ರೀ. ಕಲ್ಬತ್ತದಾಗ ಕುಟ್ಟಿದ್ದು ಅದ್ರದ್ದು ಟೇಸ್ಟೇ ಬೇರೆ ಆಗ್ತದೆ ರೀ. ಮಿಕ್ಸರ್ದಾಗ ಹಾಕ್ಕೊಂಡಿದ್ದು ಕಲ್ಬತ್ತದಾಗ ಕುಟ್ಟಿದ್ದು ಟೇಸ್ಟೇ ಬೇರೆ ಆಗ್ತದೆ ರೀ. ಈಗ ಒಂದು ಸ್ವಲ್ಪ ಸಣ್ಣಾಗ್ಯದಲ್ಲ ರೀ. ಈಗ ಏನು ಮಾಡ್ತೀನಿ ಅಂದ್ರೆ ಶೇಂಗಾದ ಹಿಂಡಿ ಹಾಕ್ಕೊಂಡೀನಿ ನೋಡಿರಿ. ಒಂದು ಸ್ವಲ್ಪನೇ ಶೇಂಗಾದ ಹಿಂಡಿ ಹಾಕ್ಕೊಂಡು ಮತ್ತೊಮ್ಮೆ ಚಲೋ ಹೊತ್ನಾಗ ಎಲ್ಲನೂ ಮಿಕ್ಸ್ ಆಗತಕ ಕುಟ್ಬಿಡ್ರಿ. ಜಜ್ಕೊಳ್ಳೋದೇನು ಭಾಳ ಈಸಿ ಅದ ನೋಡಿರಿ. ಹಿಂಗೆ ಜಜ್ಕೊಂಡು ತೆಗೆದ್ರೆ ಅಂದ್ರೆ ಖಗ್ ಟಮಾಟಿ ಖಾರ ತಯಾರಾಗ್ತದೆ ನೋಡಿರಿ. ನೋಡಿರಿ ಎಷ್ಟು ಚಂದಾಗ್ಯದ. ಕಲ್ಬತ್ತದಾಗ ಕುಟ್ಟಿದ ಟೇಸ್ಟೇ ಬೇರೆ ಬರ್ತದೆ ನೋಡಿರಿ. ನೀವು ಒಂದು ಸಲ್ತಿ ಹಿಂಗೆ ಮಾಡಿಕೊಂಡು ಉಂಡು ನೋಡಿರಿ, ಹೆಂಗಾಗಿತ್ತು ಅಂತ ಕಮೆಂಟ್ನಾಗ ಹೇಳ್ರಿ.